Hi hello, welcome back to our channel. Lakshmi Nivasa ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಶುರುವಿನಲ್ಲಿ ಜಾಹ್ನವಿ ಮನೆಗೆ ಬಂದೇ ಬಿಡ್ತಾಳೆ. ಮನೆಗೆ ಬಂದು ನೋಡಿದಾಗ ಅಲ್ಲಿ ಜಾಹ್ನವಿ ಫೋಟೋ ಮುಂದೆ ಪ್ರಸಾದವನ್ನು ಅಂದರೆ ಎಡೆಯನ್ನು ಇಟ್ಟು ಅವಳ ಫೋಟೋಕ್ಕೆ ಹಾರವನ್ನು ಹಾಕಿದ್ದನ್ನು ಜಾಹ್ನವಿ ನೋಡಿ ತುಂಬಾ ಬೇಜಾರಾಗ್ತಾಳೆ. ಅಯ್ಯೋ ದೇವರೇ, ಈ ರೀತಿಯಾಗಿ ಅನ್ಕೋಬಿಟ್ಟಿದ್ದಾರಲ್ಲ ಅಂತ ಅಂದ್ಕೊಂಡು ಜಾಹ್ನವಿ ಅಲ್ಲಿದ್ದಂತಹ ಊಟವನ್ನೆಲ್ಲ ತಿನ್ನುತ್ತಾಳೆ. ತಿಂದ ನಂತರ ಅವಳು ನೇರವಾಗಿ ಅವಳ ತಂದೆ ತಾಯಿಯ ರೂಮ್ಗೆ ಹೋಗುತ್ತಾಳೆ. ಹೋಗಿ ನಂತರ, ಅಯ್ಯೋ ಅಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ನನ್ನಿಂದ ನಿಮಗೆ ಎಷ್ಟು ದುಃಖ ಆಗ್ತಿದೆ, ನಾನೇ ಇದಕ್ಕೆಲ್ಲ ಕಾರಣ ಅಮ್ಮ. ಆದರೆ ನನ್ನ ಗಂಡನ ಜೊತೆ ಸಂಸಾರ ಮಾಡೋದಕ್ಕೆ ಇಷ್ಟ ಇಲ್ಲದೆ, ಹಾಗೆ ಅವರ ಜೊತೆ ನನಗೆ ಇರೋದಕ್ಕೆ ಆಗದೆ ಈ ರೀತಿಯಾಗಿ ಮಾಡಿದೆ. ನಾನು ನಿಮಗೆ ತುಂಬಾ ನೋವನ್ನು ಕೊಡ್ತಾ ಇದ್ದೀನಿ. ನೀವು ಎಷ್ಟೊಂದು ಚೆನ್ನಾಗಿ ನನ್ನನ್ನು ಪ್ರೀತಿಯಿಂದ ನೋಡ್ಕೊಂಡಿದ್ರಿ, ಹಾಗೆ ನನ್ನನ್ನು ಪ್ರೀತಿಯಿಂದ ಸಾಕಿದಿರಿ. ಆದರೆ ನಾನು ಈ ರೀತಿಯಾಗಿ ಸುಳ್ಳು ಹೇಳ್ತಾ ಇದ್ದೀನಿ. ಈ ರೀತಿಯಾಗಿ ಸುಳ್ಳು ಹೇಳೋದಕ್ಕೆ ನನಗೂ ಕೂಡ ತುಂಬಾ ದುಃಖ ಆಗ್ತಾ ಇದೆ. ಆದರೆ ನನಗೆ ಇದು ಬಿಟ್ಟು ಬೇರೆ ವಿಧಿ ಇಲ್ಲ ಅಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ಆದರೆ ಇದು ತುಂಬ ದಿನ ಹೀಗೆ ಇರೋದಿಲ್ಲ, ಖಂಡಿತವಾಗ್ಲೂ ಒಂದಲ್ಲ ಒಂದು ದಿನ ನಾನು ನಿನ್ನ ಮುಂದೆ ಬಂದು ನಿಂತ್ಕೊಂಡೇ ನಿಂತ್ಕೊಳ್ತೀನಿ. ಆಗ ನಿಮಗೆಲ್ಲ ನಾನು ಬದುಕಿದ್ದೀನಿ ಅಂತ ಖಂಡಿತವಾಗ್ಲೂ ಗೊತ್ತಾಗೇ ಆಗುತ್ತೆ ಅಮ್ಮ ಅಂತ ಹೇಳಿ ಜಾಹ್ನವಿ ಕೂತ್ಕೊಂಡು ಅಳ್ತಾ ಇರ್ತಾಳೆ. ನಂತರ ತಂದೆ ತಾಯಿಯ ಆಶೀರ್ವಾದವನ್ನು ತಗೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಜಾಹ್ನವಿ ಕಾಲನ್ನು ಮುಟ್ಟಿ ಆಶೀರ್ವಾದವನ್ನು ತಗೊಂಡು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನಿಮ್ಮನ್ನು ಇಂತಹ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಕೂಡ ನಿಮಗೆ ಸತ್ಯವನ್ನು ಹೇಳೋದಕ್ಕೆ ಆಗ್ತಾ ಇಲ್ಲ ಅಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಮ್ಮ, ನನಗೆ ಇದಕ್ಕೆಲ್ಲ ಒಂದು ಕಾರಣ ಖಂಡಿತವಾಗ್ಲೂ ಇದ್ದೇ ಇದೆ, ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡ್ತಿದ್ದೀನಿ, ಅದನ್ನು ಬಿಟ್ಟರೆ ನಿಮ್ಮ ಮನಸ್ಸನ್ನು ನೋಯಿಸಬೇಕು ಅನ್ನೋ ಕಾರಣ ನನಗೆ ಖಂಡಿತವಾಗ್ಲೂ ಇಲ್ಲ ಅಮ್ಮ ಅಂತ ಹೇಳಿ ಜಾಹ್ನವಿ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ತಾಳೆ. ಅಲ್ಲೇ ಇದ್ದಂತಹ ಲಕ್ಷ್ಮಿಗೆ ಎಚ್ಚರ ಆಗ್ಬಿಡುತ್ತೆ. ಎಚ್ಚರ ಆದ ಲಕ್ಷ್ಮಿ ಜಾನು ಅಂತ ಅಂತಾಳೆ. ಅದನ್ನು ಕೇಳಿದಂತಹ ಜಾಹ್ನವಿಗೆ ಜೀವ ಬಾಯಿಗೆ ಬಂದಂತಾಗುತ್ತದೆ. ಅಯ್ಯೋ, ನಮ್ಮಮ್ಮ ನೋಡೇ ಬಿಟ್ರಲ್ಲ ನನ್ನನ್ನು ಅಂತ ಹೇಳಿ ಎದ್ದು ನಿಂತು ದೂರ ನಿಂತ್ಕೊಳ್ತಾಳೆ. ಆಗ ಜಾಹ್ನವಿಗೆ ತುಂಬಾ ಭಯ ಆಗಿ ಅಮ್ಮ ಅಮ್ಮ ಅದು ಅದು ಅಂತ ಇರ್ತಾಳೆ. ಆಗ ಲಕ್ಷ್ಮಿ ನಿದ್ದೆ ಗಣ್ಣಿನಲ್ಲಿ, ಜಾನು ನಮ್ಮನ್ನೆಲ್ಲ ಯಾಕೆ ಬಿಟ್ಟೋದೆ ಜಾನು, ನಾನು ಅಂದರೆ ನಿನಗೆ ಇಷ್ಟ ಇರಲಿಲ್ವಾ ಜಾನು, ನಮ್ಮ ಪ್ರೀತಿಯಲ್ಲಿ ನಿನಗೆ ಏನಾದರೂ ಕೊರತೆ ಆಗಿತ್ತಾ ಜಾನು, ಯಾಕೆ ಜಾನು ಈಗ ಮಾಡಿದೆ, ನಿನಗೆ ನಮ್ಮ ಜೊತೆ ಇರೋದಕ್ಕೆ ಇಷ್ಟ ಇರಲಿಲ್ವಾ, ಹಾಗೇನೆ ನನ್ನ ಜೊತೆ ನನ್ನ ಪ್ರೀತಿನ ಹಂಚ್ಕೊಳ್ಳೋದಕ್ಕೆ ನಿನಗೆ ಇಷ್ಟ ಇರಲಿಲ್ವಾ ಮಗಳೇ, ನಾವು ನಮ್ಮ ಪ್ರೀತಿಯಲ್ಲಿ ನಿನಗೆ ಏನಾದರೂ ಕಡಿಮೆ ಮಾಡಿದ್ವಾ ಮಗಳೇ ಅಂತ ಜಾಹ್ನವಿಯನ್ನು ಲಕ್ಷ್ಮಿ ಕೇಳ್ತಾಳೆ. ಆಗ ಜಾಹ್ನವಿ, ಅಯ್ಯೋ ಅಮ್ಮ, ನಿಜವಾಗ್ಲೂ ಇಲ್ಲ ಅಮ್ಮ, ನಿಮ್ಮ ಪ್ರೀತಿಯಲ್ಲಿ ನಿಮ್ಮ ನೋಡಿಕೊಳ್ಳುವಿಕೆಯಲ್ಲಿ ನನಗೆ ಯಾವುದೇ ರೀತಿಯಾದಂತಹ ಕೊರತೆ ಆಗಿಲ್ಲ ಅಮ್ಮ ಅಂತ ಜಾನು ಅಳ್ತಾ ಇರ್ತಾಳೆ. ಮತ್ತು ಯಾಕೆ ಜಾನು ಈ ರೀತಿಯಾಗಿ ಮಾಡಿದೆ, ಇಷ್ಟು ಬೇಗ ನೀನು ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬೇಕಾಗಿತ್ತ ಜಾನು, ನಿನಗೆ ಚಿಕ್ಕ ವಯಸ್ಸು, ಹಾಗೆ ನಿನ್ನ ಮಗುನ ಎತ್ತಿ ಆಡಿಸ್ಬೇಕು ಅನ್ನೋ ಆಸೆಯಲ್ಲಿ ನಾನು ಇದ್ದೆ, ಆದರೆ ನೀನು ನೋಡಿದ್ರೆ ನಮ್ಮನ್ನೆಲ್ಲ ಬಿಟ್ಟು ನಮಗೆಲ್ಲ ಮೋಸ ಮಾಡಿ ನಮ್ಮಿಂದ ದೂರ ಆಗೋದ್ಯಲ್ಲಮ್ಮ ಅಂತ ಹೇಳಿ ಲಕ್ಷ್ಮಿ ಅಳ್ತಾ ಇರ್ತಾಳೆ. ಆಗ ಜಾಹ್ನವಿ, ಅಯ್ಯೋ ಅಮ್ಮ, ನಿಜವಾಗ್ಲೂ ಇಲ್ಲ ಅಮ್ಮ ಅಂತ ಹೇಳ್ತಾಳೆ. ಆಗ ಲಕ್ಷ್ಮಿ, ಇಲ್ಲ ಜಾನು, ನಿನಗೆ ನನಗೆ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ ಜಾನು, ಅದಕ್ಕೋಸ್ಕರ ನೀನು ನಮ್ಮನ್ನೆಲ್ಲ ಬಿಟ್ಟೋದೆ ಅಲ್ವಾ ಮಗಳೇ ಅಂತ ಇತ್ತ ಲಕ್ಷ್ಮಿ ಅಳ್ತಾ ಇರ್ತಾಳೆ. ಆಗ ಜಾನು, ಅಯ್ಯೋ ಖಂಡಿತವಾಗ್ಲೂ ಇಲ್ಲ ಅಮ್ಮ ಅಂತ ಹೇಳಿ ಅಳ್ತಾ ಇರ್ತಾಳೆ. ಇತ್ತ ಲಕ್ಷ್ಮಿ ನಿಜವಾಗ್ಲೂ ಎದ್ದು ಮಾತಾಡಿರ್ತಾಳೆ. ಆದರೆ ಅದು ನಿದ್ದೆಗಣ್ಣು ಅಂತ ಲಕ್ಷ್ಮಿ ಅಂದ್ಕೊಂಡು ಮತ್ತೆ ಹಾಗೇನೆ ಮಲ್ಕೊಳ್ತಾಳೆ. ಇತ್ತ ಜಾಹ್ನವಿ ಅಳ್ತಾನೆ, ಅಯ್ಯೋ ಅಮ್ಮ ನಿದ್ದೆಗಣ್ಣಿನಲ್ಲಿ ನನ್ನ ಜೊತೆ ಮಾತಾಡಿದ್ರು, ಮತ್ತೆ ಹಾಗೆ ಮಲ್ಕೊಂಡ್ಬಿಟ್ರಲ್ಲ, ನಿದ್ದೆಗಣ್ಣಿನಲ್ಲೇ ನನ್ನ ಜೊತೆ ಮಾತಾಡ್ಬಿಟ್ರು ಅಂತ ಹೇಳಿ ಇತ್ತ ಜಾಹ್ನವಿ ಅಂದ್ಕೊಂಡು ಅಲ್ಲಿಂದ ಅಜ್ಜಿ ರೂಮ್ ಕಡೆ ಹೋಗ್ತಾಳೆ. ಅಜ್ಜಿ ರೂಮ್ಗೆ ಹೋದಂತಹ ಜಾಹ್ನವಿ ಅಜ್ಜಿಯನ್ನು, ಅಜ್ಜಿ ಏನೆಲ್ಲ ಆಗೋಯ್ತು ಅಜ್ಜಿ, ನಿನ್ನನ್ನು ನೋಡೋದಕ್ಕೆ ಅಂತ ಬಂದೆ ಅಜ್ಜಿ ಅಂತ ಅಜ್ಜಿ ಹತ್ರ ಮಾತಾಡ್ತಾ ಇರ್ತಾಳೆ. ಆಗ ಅಜ್ಜಿಗೆ ನೆನಪು ಬಂದಿರುತ್ತೆ. ನೆನಪು ಬಂದಂತಹ ಅಜ್ಜಿ, ಜಾನು ಜಾನು ಏನು ಮಾಡ್ತಿದ್ಯೇ, ನೀನಿನ್ನೂ ಇದ್ದೀಯಾ ಜಾನು ಅಂತ ಹೇಳಿದಾಗ, ಹೌದು ಅಜ್ಜಿ. ಆಗ ಜಾಹ್ನವಿ ನಡೆದ ಎಲ್ಲ ವಿಷಯವನ್ನು ಹೇಳಿ, ನಾನು ಸಮುದ್ರಕ್ಕೆ ಹಾರಿದ್ದೇನೋ ನಿಜ ಅಜ್ಜಿ, ಆದರೆ ನನ್ನ ಜೀವ ಉಳಿಸಿದ ದೇವರು ನನ್ನ ಹಣೆ ಬರದಲ್ಲಿ ಆ ರೀತಿ ಬರ್ದಿದ್ದ ಅನಿಸುತ್ತೆ, ಮತ್ತೆ ನನ್ನ ಜೀವ ಉಳಿತು ಅಜ್ಜಿ, ಅದಕ್ಕೆ ನಾನು ವಾಪಸ್ ಬಂದಿದ್ದೀನಿ ಅಜ್ಜಿ ಅಂತ ಹೇಳಿ ಜಾಹ್ನವಿ ಹೇಳ್ತಾಳೆ. ಆಗ ಜಾಹ್ನವಿಗೆ ಅಜ್ಜಿ ಎಲ್ಲ ಸತ್ಯವನ್ನು ಹೇಳ್ತಾಳೆ. ಇಂಥ ಗಂಡನನ್ನು ಪಡ್ಕೊಂಡಿದ್ದೀಯಲ್ಲಮ್ಮ ಅಂತ ಹೇಳಿದಾಗ, ಏನು ಮಾಡೋದು ಅಜ್ಜಿ, ನನಗೆ ಅವ್ರ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ ಅಜ್ಜಿ, ಅದಕ್ಕೋಸ್ಕರ ನಾನು ಆ ರೀತಿ ಮಾಡಿದೆ ಅಜ್ಜಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಜಯಂತ್ ಮತ್ತು ಶಾಂತಮ್ಮ ಇಬ್ಬರು ಕೂಡ ಲಕ್ಷ್ಮಿ ಮನೆಗೆ ಬರ್ತಾರೆ. ಲಕ್ಷ್ಮಿ ಮನೆಗೆ ಬಂದು ಜಯಂತ್ ಮಾವ ಮಾವ ಅದೇ ಅದೇ ಅಂತಾನೆ. ಆಗ ಏನಪ್ಪ ಏನು ಅಳಿ ಅಂದರೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಲಕ್ಷ್ಮಿ ಮತ್ತು ಶ್ರೀನಿವಾಸ್ ಹೇಳ್ತಾರೆ. ಆಗ ಜಯಂತ್, ಅಲ್ಲ ಮಾವ, ಬೆಳಗ್ಗೆ ಪುರೋಹಿತರು ಜಾಹ್ನವಿ ಬರ್ತಾರೆ ಅಂತ ಹೇಳಿದ್ರು ಅಲ್ವಾ, ಅದಕ್ಕೆ ನಾನು ಬಂದೆ ಅಂತ ಇತ್ತ ಜಯಂತ್ ಶ್ರೀನಿವಾಸ್ಗೆ ಹೇಳ್ತಾರೆ. ಆಗ ಅಯ್ಯೋ ಅದು ಅದು ಅಂತ ಹೇಳಿ ಶ್ರೀನಿವಾಸ್ ಸಮಾಧಾನ ಮಾಡಬೇಕಾದ್ರೆ ಸಂತೋಷ್ ಅವರು ದುಡ್ಡು ಜಾಸ್ತಿ ಕೊಡಲಿ ಅಂತ ಈ ರೀತಿ ಎಲ್ಲ ಹೇಳಿರ್ತಾರೆ ಅಂತ ಸಂತೋಷ್ ಹೇಳಿದಾಗ ಶ್ರೀನಿವಾಸ್, ಸಂತೋಷ್ ಎಲ್ಲರೂ ಹೋಗಿ ನೀವು ಮಲ್ಕೊಳ್ಳಿ ಅಂತ ಹೇಳಿ ಕಳಿಸ್ತಾರೆ. ಇತ್ತ ಜಯಂತ್ ಮಾತ್ರ ಜಾಹ್ನವಿಯನ್ನು ಕಳ್ಕೊಂಡ ದುಃಖದಲ್ಲೇನೆ ಅಳ್ತಾ ಇರ್ತಾನೆ. ನಂತರ ಜಯಂತ್ ಮಾವ ಅದು ಮಾವ ಅದು ಅಂತ ಹೇಳ್ಬೇಕಾದ್ರೆ, ಸರಿ ಮಾವ ಆಯಿತು ನಾನಿನ್ನು ಬರ್ತೀನಿ ಅಂತ ಹೋಗ್ತಾ ಇರ್ತಾನೆ. ಆಗ ಅಯ್ಯಯ್ಯೋ ಇಷ್ಟೊಂದು ನಡುರಾತ್ರಿಯಲ್ಲಿ ನೀವು ಹೊರಗಡೆ ಹೋಗೋದಾ, ಬೇಡ ಬೇಡ, ಇವತ್ತು ಇಲ್ಲೇ ಮಲ್ಕೊಂಡು ನಂತರ ನೀವು ಬೆಳಗ್ಗೆ ಎದ್ದು ಹೋಗಿ ಅಂತ ಹೇಳ್ತಾರೆ. ಆಗ ಶ್ರೀನಿವಾಸ್, ಸರಿ ನಾನು ಮತ್ತು ಲಕ್ಷ್ಮಿ ಇಲ್ಲೇ ಮಲ್ಕೊಳ್ತೀವಿ, ನೀವು ರೂಮಲ್ಲಿ ಮಲ್ಕೊಳ್ಳಿ ಅಂತ ಹೇಳಿದಾಗ, ಅಯ್ಯಯ್ಯೋ ಬೇಡ ಮಾವ, ನಾನು ಇಲ್ಲೇ ಮಲ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಜಯಂತ್ ಅಲ್ಲೇನೆ ಮಲ್ಕೊಂಡಿರ್ತಾರೆ. ಇತ್ತ ಶ್ರೀನಿವಾಸ್ ಅಲ್ಲಿಂದ ಹೋಗ್ತಾರೆ ರಗ್ಗನ್ನು ಕೊಟ್ಟು. ನಂತರ ಜಯಂತ್ ಅಜ್ಜಿ ರೂಮ್ಗೆ ಹೋಗಿ ಅಜ್ಜಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ. ಆದರೆ ಜಾನು ಅಲ್ಲೇನೆ ಬಾಗಿಲ ಹಿಂದೆ ಹೊತ್ಕೊಂಡಿರ್ತಾಳೆ. ಬಾಗಿಲ ಹಿಂದೆ ಹೊತ್ಕೊಂಡಂತಹ ಜಾನ್ವಿಯನ್ನು ಜಯಂತ್ ನೋಡದೇನೆ ಇತ್ತ ಜಯಂತ್ ಹೋಗ್ತಾನೆ. ಜಯಂತ್ ಅಜ್ಜಿ ಹತ್ರ ಅಜ್ಜಿ ಅಂತ ಮಾತಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಶ್ರೀನಿವಾಸ್ ಕರೀತಾರೆ. ಇತ್ತ ಶ್ರೀನಿವಾಸ್ ಅತ್ತ ಕರೆದ ತಕ್ಷಣವೇ ಜಾನು ಅಲ್ಲಿಂದ ಓಡಿ ಹೋಗ್ತಾಳೆ. ನಂತರ ಜಯಂತ್ ಮಾತಾಡಿಸ್ತಿದ್ರು ಕೂಡ ಪ್ರಜ್ಞೆ ಇಲ್ಲದಂತೆ ಅಜ್ಜಿ ನಟಿಸ್ತಾ ಇರ್ತಾಳೆ. ಆಗ ಜಾಹ್ನವಿ ಅಪ್ಪ ಸದ್ಯ ಹೇಗೋ ಬದುಕೊಂಡೆ ಅಂತ ಇತ್ತ ಈ ಕಡೆ ಬರ್ತಾಳೆ.
ಇವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ? ಓ, ಇವರು ಒಳ್ಳೆಯವರು ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ ಬಂದಿದ್ದಾರೆ. ಇನ್ನು ಇವ್ರ ಬುದ್ಧಿ ಬಿಟ್ಟೇ ಇಲ್ವಲ್ಲಪ್ಪ ದೇವ್ರೇ ಅಂತ ಜಾನು ಮನಸ್ಸಲ್ಲಿ ಅಂದ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಇತ್ತ ಜಯಂತ್ ಅಜ್ಜಿ ಹತ್ರ ಬಂದು, ಅಜ್ಜಿ ಅಜ್ಜಿ, ಜಾನು ಇನ್ನೂ ಬದುಕೇ ಇದ್ದಾರೆ ಅಜ್ಜಿ, ಊಟದಲ್ಲಿ ಊಟ ಇಟ್ಟಿದ್ದು ಎಲ್ಲ ಖಾಲಿಯಾಗಿದೆ ಅಜ್ಜಿ, ಹಾಗಾಗಿ ಜಾನ್ವಿ ಬದುಕಿದ್ದಾರೆ ಅಂತ ನನಗೆ ಅನ್ನಿಸ್ತಿದೆ ಅಂತ ಹೇಳಿ ಅಲ್ಲಿಂದ ಜಯಂತ್ ಹೊರಡ್ತಾರೆ. ಜಯಂತ್ ಹೊರಡಬೇಕಾದ್ರೆ ಅಲ್ಲಿ ಜಾಹ್ನವಿ ಕಾಲ್ ಚೈನ್ ಸಿಗುತ್ತೆ. ಆಗ ಇನ್ನೂ ಸಹ ಖಾತರಿಯಾಗುತ್ತೆ. ನಂತರ ಹೊರಗಡೆ ಬರ್ತಾ ಇರಬೇಕಾದ್ರೆ ಅಲ್ಲಿ ಒಂದು ಹುಡುಗನನ್ನು ಜಾನು ಮಾತಾಡಿಸಿ ಚಾಕ್ಲೇಟ್ ಕೊಟ್ಟು ಬಂದಿರ್ತಾಳೆ. ಆ ಹುಡುಗ ಕೂಡ ಜಾನ್ವಿ ಅಕ್ಕ ಬದುಕೇ ಇದ್ದಾರೆ ಅಂತ ಹೇಳಿ ಜಯಂತ್ಗೆ ಹೇಳ್ತಾನೆ. ಈಗ ಜಯಂತ್ಗೆ ಖಾತರಿ ಆಗುತ್ತೆ. ಜಯಂತ್ ನಂತರ ಶ್ರೀಲಂಕಾಕ್ಕೆ ಹೋಗಿ ಎಲ್ಲ ಕಡೆ ವಿಚಾರಿಸ್ತಾರೆ. ಹಾಗೆ ಕಾಣೆಯಾಗಿದ್ದಾರೆ ಅಂತ ಹೇಳಿ ಪೊಲೀಸ್ಗೆ ಹಾಗೆ CBIಗೆ ಕೂಡ ಒಪ್ಪಿಸ್ತಾರೆ. ಈಗ ಜಾಹ್ನವಿ ಬದುಕಿರೋದು ಜಯಂತ್ಗೆ ಖಾತರಿಯಾಗಿದೆ ಅಂತಲೇ ಹೇಳ್ಬಹುದು. ಜಾಹ್ನವಿ ನರಸಿಂಹನ ವಿಶ್ವನ ಮನೆಯಲ್ಲಿರೋದು ಖಾತರಿ ಮಾಡ್ಕೊಳ್ತಾನ ಜಯಂತ್. ಹಾಗೇನೆ ಜಾನು ಜಯಂತ್ಗೆ ಸಿಗ್ತಾಳ. ಜಯಂತ್ ಈಗ ಜಾಹ್ನವಿ ಬದುಕಿದ್ದಾಳೆ ಅಂತಾನೆ ಜಾಹ್ನವಿನ ಹುಡುಕ್ತಾ ಇದ್ದಾನೆ. ಈಗ ಮುಂದಿನ ಸಂಚಿಕೆಯಲ್ಲಿ ಜಾಹ್ನವಿ ಜಯಂತ್ಗೆ ಸಿಗ್ತಾಳ, ಹಾಗೆ ಜಾಹ್ನವಿನೇ ಜಯಂತ್ನ ಹುಡ್ಕೊಂಡು ಬರ್ತಾಳ ಅಂತಕ್ಕಂಥದ್ದನ್ನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.